ಫಸ್ಟು ನಮ್ಮ ಹಸ್ಬೆಂಡ್ಗೆ ಶುಗರ್ ಇತ್ತು, ಮತ್ತು ಅವ್ರಿಗೆ ಯಾವಾಗ್ಲೂ ಇಚ್ಚಿಂಗು, ತಲೆಯಲ್ಲಿ ಇಚ್ಚಿಂಗ್ ಆಗ್ತಾಯಿತ್ತು.
ಎಲ್ಲಿ? ಬಾಡಿನಲ್ಲಿ? ಓಕೆ.
ಅವ್ರಿಗೆ ನಾನು ಇಚ್ಚಿಂಗಿಂದು ಕಲರ್ ಹಾಕಿದೆ, ಮತ್ತು ಶುಗರ್ದು ಹಾಕ್ತಾ ಬಂದೆ. ಈಗ ಅವ್ರಿಗೆ ಶುಗರೂ ನಾರ್ಮಲ್ ಬಂದಿದೆ, ಇಚ್ಚಿಂಗ್ ಅಂತೂ ಇಲ್ಲವೇ ಇಲ್ಲ, ಒಂದು ಸ್ವಲ್ಪನೂ ಆಗೋದಿಲ್ಲ, ಚೆನ್ನಾಗಾಗಿದೆ.
Super madam.
ಮತ್ತು ಎಲ್ಲ ಹ್ಞೂ ಸರ್.
ಸೊ ನಿಮ್ಮ ಹಸ್ಬೆಂಡಿಗೆ ನೀವೇ ಡಾಕ್ಟ್ರು <laughs>
ಮತ್ತು ದಿನಕ್ಕೆ ಒಂದು 5-6 ಜನ ಬರ್ತಾರೆ ಸರ್ ಟ್ರೀಟ್ಮೆಂಟ್ಗೆ ಅಂತಲೇ.
ಟ್ರೀಟ್ಮೆಂಟಿಗೆ ಅಂತಾನೆ? ಸೂಪರ್.
ಸುಮಾರು ಕಡೆ ಅಲ್ಲಿ ಅಕ್ಕಪಕ್ಕ ಹಳ್ಳಿಯವರು ಎಲ್ಲರೂ ಬರ್ತಾರೆ, ಎಲ್ಲರೂ ಇದನ್ನು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಏನೂ ಇಲ್ಲ, ಒಂದು ಮೆಂತ್ಯಕಾಳು, ಒಂದು ಕರಿಮೆಣಸು ಅಷ್ಟೇ.
ಸೂಪರ್. ಅಷ್ಟೇ. <laughs>
ಬಟ್ ಇಲ್ಲಿ ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ ಬೇಕು ಅಂದರೆ ಇಲ್ಲೇ ಬರಬೇಕು, Basava Acu Academy ತುಂಬ ಹೆಲ್ಪ್ ಆಗಿದೆ sir. Vinod Kembhavi class super sir. ಅವ್ರದ್ದು ನೋಡಿ ನೋಡಿನೇ ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಎಲ್ಲ ಚಿಕ್ಕ ಮಕ್ಳಿಗೂ ಅರ್ಥ ಆಗಬೇಕು ಆ ಥರ ಹೇಳ್ಕೊಡ್ತಾರೆ. ವೆರಿ ನೈಸ್, ನನಗೆ ತುಂಬಾ ತುಂಬಾ ಇಷ್ಟ ಆಯಿತು.
ಸೂಪರ್ ಸೂಪರ್. ಅಲ್ಲ, ಪ್ರತಿ ವರ್ಷನೂ ನಾನು ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ತಗೊಂಡ್ಬಿಟ್ಟು we are ಹೀಲರಿಂದ ಟ್ರೈನರಿಗೆ ಪ್ರಮೋಟ್ ಮಾಡ್ತೀವಿ. ಇವತ್ತು ವಿನೋದ್, ಶಂಕರು, ಭೂಮಿಕಾ ಮತ್ತು ನಾಯಕ್ ಸರು, ಇವರೆಲ್ಲರೂ ನಿಮ್ಮ ಒಂದು ಬೆಳವಣಿಗೆಗೆ ಸಹಾಯ ಮಾಡ್ತಿದ್ದಾರೆ.
ಹೌದು ಸರ್,
ಸೊ ನಿಮಗೆ ಆ ಫೀಡ್ಬ್ಯಾಕ್ಸ್ ಹೇಗಿದೆ ಪೇಷಂಟಿಗೆ ಕೊಟ್ಟಾದ್ಮೇಲೆ?
ತುಂಬ ಚೆನ್ನಾಗಿದೆ ಸರ್. ಇವತ್ತು ಒಬ್ರಿಗೆ ನೋಡಿದ್ರೆ ಅವರನ್ನು ನೋಡಿಕೊಂಡು ಇನ್ನೂ 4 ಜನ ಬರ್ತಾರೆ ಒಂದಿನಕ್ಕೆ.
ವಾವ್. <laughs> ಡಾಕ್ಟ್ರ್ ಹೇಳ್ತಾರಲ್ಲ ರುಮೆಟೆಡ್ ಆರ್ಥರೈಟಿಸ್ ಅಂದ್ರೆ ಲೈಫ್ ಲಾಂಗ್ ವಾಸಿ ಆಗಲ್ಲ ಹಂಗೆ ಹಿಂಗೆ ಅಂತ, ನಿಮ್ಮ ಕೇಸಲ್ಲಿ ಏನು ಚೇಂಜಸ್ ಆಯ್ತು?
ಸ್ಕೂಟಿನಲ್ಲಿ ಸರ್ ಏನು ಚೇಂಜಸ್ ಅಂದರೆ ಚೆನ್ನಾಗಿ ಓಡಾಡ್ತೀನಿ.
ಹ್ಮ್
ಎಲ್ಲರಿಗೂ ಗೊತ್ತು, ನಮ್ಮ KB ಕ್ರಾಸಲ್ಲಿ ಎಲ್ಲರಿಗೂ ಗೊತ್ತು, ನಾನು ಕುಂಟ್ಕೊಂಡು ಓಡಾಡ್ತಾ ಇದ್ದೆ.
ಹ್ಮ್
ನಡ್ಕೊಂಡು ಓಡಾಡಿದ್ರೆ ಎಲ್ಲಾದರೂ ಇಳಿದ್ರೆ ಅಂಗಡಿ ಪಕ್ಕದಲ್ಲಿ ಸ್ಕೂಟಿ ನಿಲ್ಲಿಸಿ ಅಲ್ಲಿಂದ ಹೋಗೋಕ್ಕೂ ನನಗೆ ಆಗ್ತಿರ್ಲಿಲ್ಲ.
ಹ್ಮ್
ಇವಾಗ ಆರಾಮಾಗಿ ಎಲ್ಲ ಕಡೆ ಓಡಾಡ್ತೀನಿ ಸರ್.
ಓಡಾಡ್ತಿದ್ದೀರಾ?
ಅದೊಂದು ಮಾತ್ರ ನನಗೆ ತುಂಬ ಖುಷಿ ಆಗುತ್ತೆ ಸರ್.
<laughs> ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜ್. ಇವತ್ತು ಫರೀನಾ ಭವನ್ ಇದ್ದಾರೆ ನಮ್ಮ ಜೊತೆ KB ಕ್ರಾಸಿಂದ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಸೊ ಇವರು 2025 ಸಂಕ್ರಾಂತಿ ಬ್ಯಾಚ್.
ಹೌದು ಸರ್.
ಸೊ ಕಳೆದ 10 ತಿಂಗಳಿಂದ ತಮ್ಮ ಅನುಭವ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸಲ್ಲಿ ಏನೆಲ್ಲ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಯಿತು?
ಫಸ್ಟ್ ನಾನು ವಿಡಿಯೋ ನೋಡ್ತಾ ಇರಬೇಕಾದ್ರೆ ಯೂಟ್ಯೂಬಲ್ಲಿ ಫಸ್ಟು ನೋಡಿದ್ದು ನಿಮ್ಮದು ಒಂದು ಇದು ಸರ್.
ಹ್ಮ್
ಏನಂತಂದರೆ ತಲೆನೋವು ವಾಸಿಯಾಗುತ್ತೆ, ಟಿನಿಟಸ್ಸು ಇದು ಸರಿ ಹೋಗುತ್ತೆ ಅಂತ ಹೇಳಿದರು.
ಹ್ಮ್
ಅವಾಗ ಯಾರಿಗೋ ಒಬ್ರಿಗೆ ಅದನ್ನು ಕಲರ್ ಅಪ್ಲೈ ಮಾಡಿದಾಗ ನಮ್ಮ ಇದರಲ್ಲಿ ಅವ್ರಿಗೆ ಕಡಿಮೆ ಆಯಿತು.
ಹ್ಮ್ ಹ್ಮ್
ಫಸ್ಟ್ ನಂದು ಅದೇ ಅನುಭವ.
ಹ್ಮ್
ಆಮೇಲೆ ಅದು ಕಡಿಮೆ ಆದಾಗ ನಾನು ಇದನ್ನು ಕೋರ್ಸಿಗೆ ಸೇರಲೇಬೇಕು ಅಂತ ಸೇರಿದೆ. ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ ಬೇಕು ಯಾರಿಗಾದ್ರೂ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಮೋಸ, ಎಲ್ಲ ಕಡೆ ಮೋಸ.
ಹ್ಮ್
ಬಟ್ ಇಲ್ಲಿ ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ ಬೇಕು ಅಂದರೆ ಇಲ್ಲೇ ಬರಬೇಕು, Basava Acu Academy ತುಂಬ ಹೆಲ್ಪ್ ಆಗಿದೆ ಸರ್.
ಹ್ಮ್
ಮತ್ತು ಸುಮಾರು ಜನ ಅಂದರೆ ಯಾರಿಗೋ ಒಬ್ರಿಗೆ 3 ಇಯರ್ಸಿಂದ ಕನ್ಸೀವ್ ಆಗಿರಲಿಲ್ಲ.
ಹ್ಮ್
ಕನ್ಸೀವ್ ಆಗ್ದಲೇ ಇರೋರು ಕೂಡ ಈಗ ಅವ್ರಿಗೆ ಕೊಟ್ಟಿರೋದು 1 ತಿಂಗಳ ಹಿಂದೆ ಕೊಟ್ಟಿದ್ದು, 1.5 ತಿಂಗಳ ಹಿಂದೆ ಫಸ್ಟು ಬ್ಲ್ಯಾಕ್ ಅಪ್ಲೈ ಮಾಡಿದ್ದೆ.
ಹ್ಮ್ ಹ್ಮ್
ಆಮೇಲೆ ನಂಬರ್ 2 ಇದಕ್ಕೆ ಸ್ಪರ್ಮ್ಸ್ ಇದಾಗೋಕ್ಕೆ, ಚಲನೆ ಆಗೋದಕ್ಕೆ Number 1 ಮೊಟಾಲಿಟಿ ಇಂಪ್ರೂವ್ ಆಗೋದಕ್ಕೆ ಬರ್ದಿದ್ದೆ, Number 2 dark blue.
sperm motility improve ಆಗೋದಕ್ಕೆ colornumerology ಬರ್ದಿದ್ರ, ನಂಬರ್ 2 dark blue. ಹ್ಮ್ ಹ್ಮ್
ಅದನ್ನಾದಮೇಲೆ ಅವ್ರಿಗೆ ಕನ್ಸೀವ್ ಆಗಿದೆ. ಇವಾಗ ಈ ಸತಿ ಕನ್ಸೀವ್ ಆಗಿದೆ, ತುಂಬ ಖುಷಿ ಆಗುತ್ತೆ. ಮತ್ತು ಇನ್ನೊಬ್ಬರಿಗೆ 4 ವರ್ಷದಿಂದ ಕತ್ತು ತಿರುಗ್ತಿರ್ಲಿಲ್ಲ, C1 C2 C3 C4 ಅದನ್ನು ನಾನು ಇದು ಮಾಡಿಕೊಂಡು ಅವ್ರಿಗೆ ಕ್ಲೀನಾಗಿ ಇದಕ್ಕೆ ಕಲರು ಹಾಕಿದ್ದೆ, ಫುಲ್ ಪರ್ಪಲ್ ಮತ್ತು ಸ್ಕೈ ಬ್ಲೂ.
ಪರ್ಪಲ್ ಮತ್ತೆ ಸ್ಕೈ ಬ್ಲೂ.
ಅದು ಹಾಕಿದ್ಮೇಲೆ ಅವ್ರಿಗೆ ಇವಾಗ ಕತ್ತು ತಿರುಗ್ತಾ ಇದೆ, ತುಂಬ ಖುಷಿ ಆಗ್ತಾರೆ. ಬಂದು ಅಷ್ಟು ಸಂತೋಷ ಪಡ್ತಾರೆ ನಮ್ಮ ಮನೆ.
ಸೊ ನೋಡಿ, ನಾರ್ಮಲಿ ನಮ್ಮ TM students ಹತ್ರ ಬರೋ ಪೇಷಂಟ್ಸ್ ಎಲ್ಲ ಯಾರಂದ್ರೆ ಎಲ್ಲೂ ಆಗಿಲ್ಲ ಅಂತೇಳಿ ಸಫರ್ ಆಗ್ತಿರ್ತಾರೆ. ಅವ್ರು ಬರ್ತಾರೆ, 4 ವರ್ಷದಿಂದ ಕತ್ತು ತಿರುಗ್ತಿಲ್ಲ, 8 ವರ್ಷದಿಂದ ಬ್ಯಾಕ್ ಪೇನು, 10 ವರ್ಷದಿಂದ ಶುಗರು, ಈ ಥರದವರೇ ಬರೋದು.
ಹೌದು ಸರ್.
ಹ್ಮ್
ಫಸ್ಟು ನಾನು ಇಲ್ಲಿ ಅಕಾಡೆಮಿಗೆ ಬಂದು ನನಗೆ ತೋರಿಸ್ಕೊಂಡೋದೆ. ನನಗೆ ರುಮ್ಯಾಟಿಡ್ ಆರ್ಥ್ರಿಟಿಸ್ ಇತ್ತು.
ಹ್ಮ್
ರುಮ್ಯಾಟಿಡ್ ಆರ್ಥ್ರಿಟಿಸು ಏನಾದರೂ ಕಡಿಮೆ ಆಗ್ತಿರ್ಲಿಲ್ಲ. ನಾಣಿ ಸರ್ ಇದ್ದರು, ಅವರು ಆವತ್ತು ನನಗೆ ಆರಿಕ್ಯುಲರ್ ಥೆರಪಿ ಮಾಡಿದರು.
ಹ್ಮ್ ಹ್ಮ್
ಆ ಆರಿಕ್ಯುಲರ್ ಥೆರಪಿ ಮಾಡಿದ್ದು ಮಾರನೇ ದಿನವೇ ನಾನು ಕಾಲು ನಡೆಯೋಕ್ಕಾಗ್ತಲೇ ಇದ್ದವಳು ಇಲ್ಲಿ ಲಿಫ್ಟಲ್ಲಿ ಹತ್ತು ಬಂದಿದ್ದು ಅವತ್ತು.
ಹ್ಮ್ ಹ್ಮ್
ಮಾರನೇ ದಿನವೇ ನನಗೆ ಎಷ್ಟು ಕಾಲು ಎಲ್ಲ ನೋವು ಕಡಿಮೆ ಆಯಿತು ಅಂದರೆ, ಅವತ್ತಿಂದ ನಾನು ಫುಲ್ ಒಂದಿನನೂ ವೀಡಿಯೋ ಮಿಸ್ ಮಾಡಿಲ್ಲ. ನಂದು ಶಾಪ್ ಇದೆ ಆಟೋಮೊಬೈಲ್ಸು, ಅಲ್ಲೇ ಕೂತ್ಕೊಂಡು ವೀಡಿಯೋ ಹಾಕ್ಕೊಳ್ಳೋದು, ಮತ್ತು ನೈಟು ವೀಡಿಯೋ ನೋಡೋದು, ನೋಡಿ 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 ಇವಾಗ ನಾನು ಒಂದು 4 ಜನಕ್ಕೆ ಟ್ರೀಟ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಟ್ರೀಟ್ ಮಾಡ್ತಾ ಇದ್ದೀರಾ. ಫಸ್ಟ್ ನಿಮ್ಮ ಫ್ಯಾಮಿಲೀಸ್ ಮೆಡಿಸಿನ್ ಫ್ರೀ ಆಯ್ತಾ?
ಫಸ್ಟು ನಮ್ಮ ಹಸ್ಬೆಂಡ್ಗೆ ಶುಗರ್ ಇತ್ತು, ಮತ್ತು ಅವ್ರಿಗೆ ಯಾವಾಗ್ಲೂ ಇಚ್ಚಿಂಗು, ತಲೆಯಲ್ಲಿ ಇಚ್ಚಿಂಗ್ ಆಗ್ತಾಯಿತ್ತು.
ಹ್ಮ್ ಎಲ್ಲಿ? ಬಾಡಿನಲ್ಲಿ? ಓಕೆ.
ಅವ್ರಿಗೆ ನಾನು ಇಚ್ಚಿಂಗಿಂದು ಕಲರ್ ಹಾಕಿದೆ, ಮತ್ತು ಶುಗರ್ದು ಹಾಕ್ತಾ ಬಂದೆ.
ಹ್ಮ್
ಈಗ ಅವ್ರಿಗೆ ಶುಗರೂ ನಾರ್ಮಲ್ ಬಂದಿದೆ, ಇಚ್ಚಿಂಗ್ ಅಂತೂ ಇಲ್ಲವೇ ಇಲ್ಲ, ಒಂದು ಸ್ವಲ್ಪನೂ ಆಗೋದಿಲ್ಲ. ಅವರು ಯಾವಾಗಲೂ ಅವಿಲ್ ಮಾತ್ರೆ ತಗೊತಾ ಇದ್ರು, ಅದನ್ನು ನಿಲ್ಲಿಸಿದ್ದಾರೆ, ಚೆನ್ನಾಗಾಗಿದೆ.
ತಗೊಳೋದು. Super madam.
ಮತ್ತು ಎಲ್ಲ ಹ್ಞೂ ಸರ್.
ಸೊ ನಿಮ್ಮ ಹಸ್ಬೆಂಡಿಗೆ ನೀವೇ ಡಾಕ್ಟ್ರು. <laughs> ಸೂಪರ್.
ಮತ್ತು ದಿನಕ್ಕೆ ಒಂದು 5-6 ಜನ ಬರ್ತಾರೆ ಸರ್ ಟ್ರೀಟ್ಮೆಂಟ್ಗೆ ಅಂತಲೇ.
ಟ್ರೀಟ್ಮೆಂಟಿಗೆ ಅಂತಾನೆ. ಸೂಪರ್.
ಸುಮಾರು ಕಡೆ ಅಲ್ಲಿ ಅಕ್ಕಪಕ್ಕ ಹಳ್ಳಿಯವರು ಎಲ್ಲರೂ ಬರ್ತಾರೆ, ಎಲ್ಲರೂ ಇದನ್ನು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ.
ಹ್ಮ್
ಏನೂ ಇಲ್ಲ, ಒಂದು ಮೆಂತ್ಯಕಾಳು, ಒಂದು ಕರಿಮೆಣಸು ಅಷ್ಟೇ.
ಸೂಪರ್. ಅಷ್ಟೇ. <laughs> ಹಾಂ.
ಹೀಟ್ ಇದ್ದರೆ ಅದನ್ನು ಹಾಕ್ಕೊಳ್ತೀನಿ, ಟೋನಿಫಿಕೇಷನ್ ಅಥವಾ ಸೆಡೇಷನ್. ಇದೆಲ್ಲ ಫಸ್ಟು ಫಸ್ಟು ಅರ್ಥನೇ ಆಗ್ತಿರ್ಲಿಲ್ಲ, ಏನು ಟೋನಿಫಿಕೇಷನು ಏನು ಸೆಡೇಷನ್ ಅಂತ.
ಹ್ಮ್
But Vinod Kembhavi class super sir.
hmm
ಅವ್ರದ್ದು ನೋಡಿ ನೋಡಿನೇ ತುಂಬ ಚೆನ್ನಾಗಿ ಕಲ್ತಿದ್ದೀನಿ.
ಹ್ಮ್
ಎಲ್ಲ ಚಿಕ್ಕ ಮಕ್ಳಿಗೂ ಅರ್ಥ ಆಗಬೇಕು ಆ ಥರ ಹೇಳ್ಕೊಡ್ತಾರೆ. ವೆರಿ ನೈಸ್, ನನಗೆ ತುಂಬಾ ತುಂಬಾ ಇಷ್ಟ ಆಯಿತು.
ಸೂಪರ್ ಸೂಪರ್. ಅಲ್ಲ, ಪ್ರತಿ ವರ್ಷನೂ ನಾನು ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ತಗೊಂಡ್ಬಿಟ್ಟು we are ಹೀಲರಿಂದ ಟ್ರೈನರಿಗೆ ಪ್ರಮೋಟ್ ಮಾಡ್ತೀವಿ. ಇವತ್ತು ವಿನೋದ್, ಶಂಕರು, ಭೂಮಿಕಾ ಮತ್ತು ನಾಯಕ್ ಸರು, ಇವರೆಲ್ಲರೂ ನಿಮ್ಮ ಒಂದು ಬೆಳವಣಿಗೆಗೆ ಸಹಾಯ ಮಾಡ್ತಿದ್ದಾರೆ.
ಹೌದು ಸರ್, ಅವರು ಎಲ್ಲ ವೀಡಿಯೋಸು ನೀವು ಹೇಳೋ ಒಂದೊಂದು ವೀಡಿಯೋ ಅಂದರೆ ಒಂದು ಸತಿ ಕೇಳಿದ್ರೆ ಸೆಕೆಂಡ್ ಟೈಮ್ ಕೇಳಿದಾಗ ಇನ್ನೊಂದು ಏನಾದರೂ ಪಾಯಿಂಟ್ ಅರ್ಥ ಆಗುತ್ತೆ.
ಹೌದು.
ಹಂಗಾಗಿ ಅದನ್ನು ರಿಪೀಟಾಗಿ ರಿಪೀಟಾಗಿ ಕೇಳ್ತಾ ಇದ್ದಷ್ಟು ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತು ಕ್ಯಾಂಪ್ಸ್ ಆರ್ಗನೈಸ್ ಮಾಡಿರ್ತಾರೆ, ಎಲ್ಲ ಕ್ಯಾಂಪ್ಸ್ಗೂ ಅಟೆಂಡ್ ಮಾಡ್ತೀವಿ.
ಹ್ಮ್
ಎಲ್ಲ ಅಲ್ಲೇ ನಮಗೆ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗೋದು.
ಎಕ್ಸ್ಪೀರಿಯನ್ಸ್ ಆಗೋದು. ಸೂಪರ್. ಅಲ್ಲಿ ಸೀನಿಯರ್ಸ್ ಇರ್ತಾರೆ, ಜೂನಿಯರ್ಸ್ ಇರ್ತಾರೆ.
ಸೀನಿಯರ್ಸ್ ಇರ್ತಾರೆ, ಅವ್ರ ಹತ್ರ ಕಲಿಯೋವಂಥದ್ದಿರುತ್ತೆ. ಮತ್ತು ಬುಕ್ಸ್, ಇವಾಗಂತೂ ಬುಕ್ಸ್ ಇದೆ, ಮರ್ಮ ಪಾಯಿಂಟು ಅವೆಲ್ಲನೂ ಇದೆ. ಅದರಿಂದ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.
ಸೂಪರ್. ಸೊ ಫರೀನಾ ಬಾನು ಅವರು ಹೌಸ್ ವೈಫ್ ಆಗಿದ್ದು ಆಟೋಮೊಬೈಲ್ ಶಾಪ್ ನೋಡ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ನಮ್ಮ TEM course ಮಾಡಿಬಿಟ್ಟು ಅವ್ರ ಮನೆಯ ಮೆಡಿಸಿನ್ ಫ್ರೀ ಮಾಡಿದ್ದಾರೆ. ಅದಲ್ಲದೆ ಸುತ್ತಮುತ್ತ ಜನಕ್ಕೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಆ ಫೀಡ್ಬ್ಯಾಕ್ಸ್ ಹೇಗಿದೆ ಪೇಷಂಟಿಗೆ ಕೊಟ್ಟಾದ್ಮೇಲೆ?
ತುಂಬ ಚೆನ್ನಾಗಿದೆ ಸರ್. ಇವತ್ತು ಒಬ್ರಿಗೆ ನೋಡಿದ್ರೆ ಅವ್ರನ್ನ ನೋಡಿಕೊಂಡು ಇನ್ನೂ 4 ಜನ ಬರ್ತಾರೆ ಒಂದಿನಕ್ಕೆ.
ವಾವ್. <laughs>
ಮತ್ತು ನಮಸ್ತೆ ಎಕ್ಸಸೈಸ್ನ ನಾನು ದಿನ ಮನೆಯಲ್ಲಿ ಕೂರಿಸಿ ಎಲ್ಲರಿಗೂ ಒಂದು ಸತಿ ಕೂರಿಸ್ಕೊಳ್ತೀನಿ, ಎಲ್ಲರಿಗೂ ಒಂದು ಸತಿ ಹೇಳ್ಕೊಡ್ತೀನಿ.
ಮಾಡ್ತೀರಾ?
ಶೋಲ್ಡ್ರ್, ಫ್ರೋಸನ್ ಶೋಲ್ಡ್ರ್ ಆಗಿರೋರಿಗೆ ಎಲ್ಲರಿಗೂ ಅದನ್ನೇ. ನಮಸ್ತೆ, ಒಳಗೆ ಹೊರಗೆ, ಮೇಲೆ ಕೆಳಗೆ,
ನಮಸ್ತೆ. ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಪಕ್ಕದಲ್ಲಿ, ಮತ್ತೆ ಇದನ್ನ ಬೆಳಿಗ್ಗೆ ಸಂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಮತ್ತೆ ನಮಸ್ತೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ಎಲ್ಲರಿಗೂ ಮಾಡಿಸ್ತೀನಿ, ನಾನು ಮಾಡ್ತೀನಿ ಬೆಳಗ್ಗೆ ಎದ್ದು.
<laughs>
ಮತ್ತು ರುಮಾಟಿಡ್ ಆರ್ಥ್ರೈಟಿಸ್ ನನಗೆ ತುಂಬಾ ಜಾಸ್ತಿ ಇತ್ತು, ಎಲ್ಲರಿಗೂ ಗೊತ್ತು. ಕುಂಟ್ಕೊಂಡು ನಡೀತಾ ಇದ್ದೆ ಸ್ಕೂಟಿನಲ್ಲಿ.
ಡಾಕ್ಟ್ರ್ ಹೇಳ್ತಾರಲ್ಲ ರುಮೆಟೆಡ್ ಆರ್ಥರೈಟಿಸ್ ಅಂದ್ರೆ ಲೈಫ್ ಲಾಂಗ್ ವಾಸಿ ಆಗಲ್ಲ ಹಂಗೆ ಹಿಂಗೆ ಅಂತ. ನಿಮ್ಮ ಕೇಸಲ್ಲಿ ಏನ್ ಚೇಂಜಸ್ ಆಯ್ತು?
ಸರ್, ಏನು ಚೇಂಜಸ್ ಅಂದರೆ ಚೆನ್ನಾಗಿ ಓಡಾಡ್ತೀನಿ. ಎಲ್ಲರಿಗೂ ಗೊತ್ತು, ನಮ್ಮ KB ಕ್ರಾಸಲ್ಲಿ ಎಲ್ಲರಿಗೂ ಗೊತ್ತು ನಾನು ಕುಂಟ್ಕೊಂಡು ಓಡಾಡ್ತಾ ಇದ್ದೆ. ನಡ್ಕೊಂಡು ಓಡಾಡಿದ್ರೆ ಎಲ್ಲಾದರೂ ಇಳಿದ್ರೆ ಅಂಗಡಿ ಪಕ್ಕದಲ್ಲಿ ಸ್ಕೂಟಿ ನಿಲ್ಲಿಸಿ ಅಲ್ಲಿಂದ ಹೋಗೋಕ್ಕೂ ನನಗೆ ಆಗ್ತಿರ್ಲಿಲ್ಲ. ಇವಾಗ ಆರಾಮಾಗಿ ಎಲ್ಲ ಕಡೆ ಓಡಾಡ್ತೀನಿ ಸರ್.
ಓಡಾಡ್ತಿದ್ದೀರಾ?
ಅದೊಂದು ಮಾತ್ರ ನನಗೆ ತುಂಬ ಖುಷಿ ಆಗುತ್ತೆ ಸರ್.
<laughs> ನೋಡಿ, ಈ ಪ್ರತಿಯೊಬ್ಬರ ಅನುಭವ ಕೇಳಿದಾಗ ಆ ಜೀವನ ಸಾರ್ಥಕತೆ ನಮಗೆ ಬರುತ್ತೆ. ಇವಾಗ ಎಷ್ಟೋ ಜನ ನಿಮ್ಮ ಹತ್ರ ಬಂದಿರೋ ಎಷ್ಟೋ ವರ್ಷಗಳ ಕಾಲ ಸಫರ್ ಆಗ್ತಿರ್ತಾರೆ, ಅವರಿಗೊಂದು ಗುಣಪಡಿಸಿದಾಗ ಡೆಫಿನೆಟ್ ಆಗಿ
ಹೌದು ಸರ್, ತುಂಬ ಸಂತೋಷ ಪಡ್ತಾರೆ ಸರ್. ಇವಾಗ ಅವ್ರಿಗೆ ಕತ್ತು ತಿರುಗ್ತಿರ್ಲಿಲ್ವಲ್ಲ, ಅವರಂತೂ ಯಾವಾಗಾದ್ರೂ ಬಂದ್ಲಿ, ವೀಕ್ಲಿ ಒನ್ಸ್ ಸುಮ್ಮನೆನಾದ್ರೂ ಬಂದು ಹೋಗ್ತಾರೆ, ಅವ್ರಿಗೆ ಒಂಥರ ಸಮಾಧಾನ.
<laughs> ತುಂಬಾ ಖುಷಿ ಆಯ್ತು ನಿಮ್ಮ ಸಾಧನೆ ಕೇಳಿ. ಹೀಗೆ ನಿಮ್ಮ ಹೀಲಿಂಗ್ ಪ್ರಾಕ್ಟೀಸ್ ಮುಂದುವರಿತಾ ಇರಲಿ. ನಮ್ಮ ಅಕಾಡೆಮಿಯಿಂದ ಇನ್ನೂ ಹೆಚ್ಚಿನ ಕಲಿಕೆ ಏನೇ ಇದ್ರೂ ತಮಗೆ ಒದಗಿಸ್ಕೊಡ್ತೀವಿ. ಏನೇ ಸಪೋರ್ಟ್ ಬೇಕಾದರೆ ಕೇಳಿ. ನನಗೆ ಪ್ರತಿ ಹಳ್ಳಿನಲ್ಲಿ ಹೀಲರ್ಸ್ ಇರಬೇಕು. ನೋಡಿ, ತಿಪಟೂರು KB cross ಒಂದು 10 ಕಿಲೋಮೀಟ್ರ್ ಇದೆನಾ?
28 ಕಿಲೋಮೀಟರ್ಸ್ ಇದೆ ಸರ್.
28 ಕಿಲೋಮೀಟ್ರ್. ಅಲ್ಲೊಬ್ಬ ಹೀಲರ್, ಇಲ್ಲೊಬ್ಬ ಹೀಲರ್. ಮತ್ತೆ ಗುಬ್ಬಿನಲ್ಲಿದ್ದಾರೆ, ತುಮಕೂರಲ್ಲಿದ್ದಾರೆ, ತುರುವೇಕೆರೆಯಲ್ಲಿದ್ದಾರೆ.
ಹ್ಞೂ ಸರ್.
ಸೊ ಪ್ರತಿ ಒಂದು ಕಡೆ ನಮ್ಮ ಹೀಲರ್ಸ್ ಬಸವ ಅಕಾಡೆಮಿ. ಈ not only Tumakuru, ಇವನ್ ನೀವು ಬೆಳಗಾಂಗೆ ಹೋಗಿ, ಬಿಜಾಪುರಕ್ಕೆ ಹೋಗಿ, ನಮ್ಮ TEM students ಇರ್ತಾರೆ. ಅವ್ರು ಅದ್ಭುತವಾಗಿ ಕಲ್ತಿರ್ತಾರೆ, ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಎಲ್ರು KB ಕ್ರಾಸಲ್ಲಿರೋ ಯಾರೇ ಇರ್ಬೋದು ಸುತ್ತಮುತ್ತ ಹಳ್ಳಿಯರು, ನನ್ನ ಹತ್ರ ಬರೋ ಅವಶ್ಯಕತೆ ಇಲ್ಲ. ಜಸ್ಟ್ ಫರೀನಾ ಬಾನ್ ಹತ್ರ ಹೋಗಿ, ನಾನು ಕೊಡೋ ಟ್ರೀಟ್ಮೆಂಟ್ ಅವ್ರು ಕೊಡ್ತಾರೆ. So that is the greatness of academy. ನೀವು ಇವತ್ತು ಕರ್ನಾಟಕದ ಹಳ್ಳಿ ಹಳ್ಳಿನಲ್ಲಿ ನಮ್ಮ TEM students ಇದ್ದಾರೆ, ಅವ್ರ ಹತ್ರ ಹೋಗಿ 100% ಸಾಲ್ವ್ ಆಗುತ್ತೆ. ಇಲ್ಲಾಂದರೆ ನನ್ನ ಹತ್ರ ಬನ್ನಿ, ನೋಡೋಣ. Okay, thank you very much madam. Thank you, thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.